ನಮಸ್ಕಾರ. ವಾಲ್ಮೀಕಿ ಮಹರ್ಷಿಯ ರಾಮಾಯಣದಲ್ಲಿ ಬರುವ ಅಹಲ್ಯೆಯ ಕತೆ ಅತ್ಯಂತ ವಿಶಿಷ್ಟವಾದ ಕತೆ. ಒಂದು ಕ್ಷಣ ತನ್ನ ಮನಸ್ಸಿನ ನಿಯಂತ್ರಣವನ್ನು ಕಳೆದುಕೊಂಡದ್ದರಿಂದ, ಬುದ್ಧಿಗೇಡಿಯಾಗಿ ವರ್ತಿಸಿದ್ದರಿಂದ ಅಹಲ್ಯೆ ತನ್ನ ಬದುಕನ್ನೇ ನರಕ ಸದೃಶವಾಗಿ ಮಾಡಿಕೊಳ್ತಾಳೆ. ಅಹಲ್ಯೆಯ ಕಥೆಯನ್ನು ನೆನೆಯುವಾಗ, ಆಕೆ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಂತಹ ಘಟನೆಯನ್ನು ನೋಡುವಾಗ ನಮ್ಮ ಹೃದಯ ಆರ್ದ್ರವಾಗ್ತದೆ, ಕಣ್ಣುಗಳು ತೇವಗೊಳ್ತವೆ. ಅವಳ ಕುರಿತು ಕಣ್ಣೀರನ್ನು ಸುರಿಸಬೇಕು ಅಂತ ಅನ್ನಿಸ್ತದೆ. ಈ ಕಥೆಯನ್ನು ಬಹಳ ಮಾರ್ಮಿಕವಾಗಿ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣದಲ್ಲಿ ಕಟ್ಟಿಕೊಡ್ತಾರೆ. ರಾಮ ಲಕ್ಷ್ಮಣರ ಜೊತೆಯಲ್ಲಿ ವಿಶ್ವಾಮಿತ್ರರು ವಿಶಾಲ ನಗರವನ್ನು ದಾಟಿ ಮಿಥಿಲೆಯ ಕಡೆಗೆ ಹೊರಡ್ತಾರೆ. ಮಿಥಿಲೆಯ ಸಮೀಪಕ್ಕೆ ಬರ್ತಾ ಇದ್ದ ಹಾಗೆ ಒಂದು ವನಪ್ರದೇಶವನ್ನು ಸೇರ್ತಾರೆ. ಆ ವನವನ್ನು ನೋಡ್ತಾ ಇದ್ದ ಹಾಗೆ ರಾಮನಿಗೆ ಕುತೂಹಲ ಮೂಡ್ತದೆ. ರಾಮ ವಿಶ್ವಾಮಿತ್ರರನ್ನ ಕುರಿತು ಪ್ರಶ್ನೆ ಮಾಡ್ತಾನೆ. ಪುರಾಣಂ ನಿರ್ಜನಂ ರಮ್ಯಂ ಪಪ್ರಚ್ಚ ಮುನಿಪುಂಗವಂ ಅಂತ ವಾಲ್ಮೀಕಿ ಮಹರ್ಷಿಗಳು ವರ್ಣನೆ ಮಾಡುವಂಥದ್ದು. ಇದು ಅತ್ಯಂತ ಹಳೆಯದಾದಂಥ ಆಶ್ರಮ. ಇಲ್ಲಿ ಜನಸಂಚಾರ ಇಲ್ಲ, ಇದು ನಿರ್ಜನವಾದಂಥ ಪ್ರದೇಶ, ಆದರೆ ರಮಣೀಯವಾಗಿದೆ. ಹಾಗಾಗಿ ಈ ಆಶ್ರಮದ ಬಗ್ಗೆ ನನಗೆ ಕುತೂಹಲ ಮೂಡ್ತಾ ಇದೆ. ಇದು ಯಾರ ಆಶ್ರಮ? ಯಾರೋ ವಾಸಿಸಿರಬೇಕು. ಈಗ ಇಲ್ಲಿ ಯಾರೂ ವಾಸ ಇಲ್ಲ, ಯಾವ ಮುನಿಗಳು ಋಷಿಗಳು ಇಲ್ಲಿ ಕಾಣಿಸ್ತಾ ಇಲ್ಲ. ಆದರೆ ಈ ಆಶ್ರಮವನ್ನು ನೋಡುವಾಗ ಈ ಆಶ್ರಮದ ಕುರಿತಾದಂಥ ಕಥೆಯನ್ನು ಕೇಳಬೇಕು ಎನ್ನುವ ಬಯಕೆ ನನ್ನ ಮನಸ್ಸಿನಲ್ಲಿ ಮೂಡ್ತಾ ಇದೆ. ಹೇಳಿ ಮುನಿಗಳೇ ಅಂತ ಹೇಳಿ ವಿಶ್ವಾಮಿತ್ರರನ್ನು ರಾಮ ಪ್ರಶ್ನೆ ಮಾಡ್ತಾನೆ. ಆಗ ವಿಶ್ವಾಮಿತ್ರರು ಆ ಆಶ್ರಮದ ಕಥೆಯನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ಮಗು, ಒಬ್ಬ ಮಹಾತ್ಮ ವಾಸಿಸಿದಂಥ ಆಶ್ರಮ ಇದು. ಮಹಾತ್ಮ ಕೋಪದಿಂದ ಈ ಆಶ್ರಮಕ್ಕೆ ಶಾಪವನ್ನು ಕೊಟ್ಟಿದ್ದಾನೆ. ಶಾಪದ ಪರಿಣಾಮವಾಗಿ ಇಂದು ಈ ಸ್ಥಿತಿಗೆ ಇದು ಬಂದು ತಲುಪಿದೆ. ಇದು ಗೌತಮ ಋಷಿಯ ಆಶ್ರಮ. ದೇವತೆಗಳು ಕೂಡ ಈ ಆಶ್ರಮವನ್ನು ಅತ್ಯಂತ ಗೌರವದಿಂದ ಕಾಣ್ತಾ ಇದ್ದರು. ಗೌತಮ ಋಷಿಯ ಪತ್ನಿಯಾದಂಥ ಅಹಲ್ಯೆ ಇಲ್ಲಿಯೇ ಇದ್ದಳು. ಅಹಲ್ಯೆ ಮತ್ತು ಗೌತಮರ ದಾಂಪತ್ಯದ ಸಾಕ್ಷಿಯಾಗಿ ಈ ಆಶ್ರಮ ಇವತ್ತು ಇಲ್ಲಿದೆ. ಆದರೆ ಒಂದು ಕ್ಷಣ ಅಹಲ್ಯೆ ಬುದ್ಧಿಗೇಡಿಯಾಗಿ ವರ್ತಿಸಿದ್ದರಿಂದ ಇವತ್ತು ಈ ಆಶ್ರಮ ಈ ಸ್ಥಿತಿಗೆ ಬಂದಿದೆ ಅಂತ ಹೇಳಿ ಆ ಕಥೆಯನ್ನು ಹೇಳಲಿಕ್ಕೆ ಆರಂಭ ಮಾಡ್ತಾರೆ ವಿಶ್ವಾಮಿತ್ರರು. ಒಂದು ಸಲ ಗೌತಮ ಆಶ್ರಮದಲ್ಲಿ ಇರಲಿಲ್ಲ. ಅದೇ ಸಮಯದಲ್ಲಿ ಇಂದ್ರ ಗೌತಮ ಮುನಿಯ ವೇಷವನ್ನು ಧರಿಸಿ ಅಹಲ್ಯೆಯ ಸಮೀಪಕ್ಕೆ ಬರ್ತಾನೆ. ಅಹಲ್ಯೆಯನ್ನು ಸೇರಬೇಕು ಎನ್ನತಕ್ಕಂಥ ಬಯಕೆ ಆತನ ಮನಸ್ಸಿನಲ್ಲಿ ಮೂಡಿದೆ. ಬಂದಂತಹ ಆ ಇಂದ್ರ ಅಹಲ್ಯೆಯನ ಕುರಿತು ಹೀಗೆ ಹೇಳ್ತಾನೆ. ಋತುಕಾಲಂ ಪ್ರತೀಕ್ಷಂತೆ ನಾರ್ಥಿನಃ ಸುಸಮಾಹಿತೆ ಸಂಗಮಂ ತ್ವಹಮಿಚ್ಛಾಮಿ ತ್ವಯಾ ಸಹ ಸುಮಧ್ಯಮೇ. ಹೇ ಸುಂದರಿ, ನಾನು ನಿನ್ನ ಸಂಗವನ್ನು ಬಯಸ್ತಾ ಇದ್ದೇನೆ. ಕಾಮಾರ್ಥಿಗಳು ಋತುಕಾಲವನ್ನು ನಿರೀಕ್ಷೆ ಮಾಡಬೇಕಾಗಿಲ್ಲ.
ನನಗೆ ನಿನ್ನನ್ನು ಸೇರಬೇಕು ಎನ್ನತಕ್ಕಂಥ ಬಯಕೆ ಮೂಡಿದೆ ಅಂತ ಹೇಳಿ ಇಂದ್ರ ಹೇಳಿದರೆ, ಇಂದ್ರ ಮುನಿಯ ವೇಷದಲ್ಲಿ ಬಂದಿದ್ದಾನೆ ಎನ್ನುವುದು ಅಹಲ್ಯೆಗೆ ಗೊತ್ತು. ಆದರೆ ಚಪಲ ಚಿತ್ತ, ಮನಸ್ಸಿನ ಬಯಕೆ ಆ ರೀತಿಯಲ್ಲಿ ದೇವೇಂದ್ರನೊಡನೆ ಸಮಾಗಮ ಆಗುತ್ತದೆ ಎನ್ನತಕ್ಕಂಥ ಆಸೆಯಿಂದ ಬುದ್ಧಿಗೇಡಿಯಾಗಿ ಆಕೆ ಒಪ್ಪುತ್ತಾಳೆ, ಇಂದ್ರನನ್ನು ಸೇರುವುದಕ್ಕೆ ಒಪ್ತಾಳೆ. ಅವರಿಬ್ಬರ ಸಮಾಗಮವಾಗುತ್ತದೆ. ಕಡೆಯಲ್ಲಿ ಸಂತುಷ್ಟನಾದಂಥ ಇಂದ್ರ ಹೇಳ್ತಾನೆ, ಸುಂದರಿ, ನನಗೆ ತೃಪ್ತಿಯಾಯಿತು, ನಾನು ಹೊರಡ್ತೇನೆ ಅಂತ ಹೇಳಿ. ಆ ಸಮಯದಲ್ಲಿ ಅಹಲ್ಯೆ ಕೂಡ ಹೇಳ್ತಾಳೆ, ದೇವರಾಜ, ನಾನು ಕೃತಾರ್ಥನಾದೆ, ಆದಷ್ಟು ಬೇಗನೆ ಇಲ್ಲಿಂದ ಹೊರಡಬೇಕು ನೀನು. ಅವಳು ಹೇಳ್ತಾಳೆ, ಕೃತಾರ್ಥಾಸ್ಮಿ ಸುರಶ್ರೇಷ್ಠ ಗಚ್ಚ ಶೀಘ್ರಮಿತಃ ಪ್ರಭೋ. ನಾನು ಕೃತಾರ್ಥಳಾಗಿದ್ದೇನೆ ನಿನ್ನನ್ನು ಸೇರಿದ್ದರಿಂದ, ನೀನು ಇಲ್ಲಿಂದ ಬೇಗನೆ ಹೊರಟು ಬಿಡು. ನಿನ್ನನ್ನು ನನ್ನನ್ನು ಗೌತಮ ಮುನಿಯಿಂದ ರಕ್ಷಿಸಿಕೊಳ್ಳುವಂಥ ಭಾರ ನಿನಗೆ ಸೇರಿದ್ದು. ಈ ವಿಷಯ ಗೌತಮ ಮುನಿಗೆ ತಿಳಿದರೆ ನಮಗೆ ಅಪಾಯ, ಆದಷ್ಟು ಬೇಗ ಹೊರಟು ಹೋಗು ಅಂತ ಹೇಳಿದರೆ ಸಂತೋಷದಿಂದ ನಗುತ್ತಾ ಆತ ಹೊರಟು ಹೋಗುತ್ತಾನೆ. ಪರ್ಣಶಾಲೆಯಿಂದ ಹೊರಕ್ಕೆ ಬರುತ್ತಾ ಇದ್ದಾನೆ. ಹಾಗೆ ಹೊರ ಬರುವಾಗಲೇ ಎದುರುಗಡೆಯಲ್ಲಿ ಗೌತಮ ಮುನಿ ಕಾಣಿಸಿದ. ಗೌತಮ ಮುನಿಗೆ ಹೆದರಿ ಗಾಬರಿಗೊಳ್ತಾನೆ ಆತ. ಗೌತಮ ಮುನಿಯನ್ನ ಎದುರಿಸಲಿಕ್ಕೆ ದೇವದಾನವರಿಗೆ ಸಾಧ್ಯ ಇಲ್ಲ. ಅಂತಹ ತಪಸ್ವಿ ಆತ, ತಪೋಬಲದಿಂದ ಕೂಡಿದಂಥ ವ್ಯಕ್ತಿ. ಈಗ ಅವನನ್ನ ಈ ಇಂದ್ರ ನೋಡ್ತಾ ಇದ್ದ ಹಾಗೆ ಆತನಿಗೆ ಭಯ ಆವರಿಸ್ತದೆ, ಮೈ ಬಿಳುಚಿಕೊಳ್ಳುತ್ತದೆ. ಆತ ಆಗ ತಾನೇ ತೀರ್ಥೋದಕದಲ್ಲಿ ಸ್ನಾನ ಮಾಡಿ ದರ್ಭೆ ಸಮಿತ್ತುಗಳನ್ನು ಹಿಡ್ಕೊಂಡು ಅಗ್ನಿಯಂತೆ ಪ್ರಜ್ವಲಿಸ್ತಾ ಎದುರಿನಲ್ಲಿ ಬಂದುಬಿಡ್ತಾನೆ. ಆ ಮುನಿಯನ್ನು ಕಂಡು ಕೂಡಲೇ ಇಂದ್ರನಿಗೆ ನಡುಕವಾಯಿತು, ಮೈ ಬಿಳುಚಿ ಹೋಯಿತು, ಮುಖ ಬಾಡಿ ಹೋಯಿತು. ಇಂದ್ರ ಮುನಿವೇಷಧಾರಿಯಾಗಿ ಬಂದದ್ದು ಗೌತಮನಿಗೂ ತಿಳಿಯುತ್ತದೆ. ಆತ ಮಾಡಿದ ದುರಾಚಾರವೂ ಅರ್ಥವಾಗುತ್ತದೆ. ವ್ರತನಿಷ್ಠನಾದಂತಹ ಗೌತಮ ಮುನಿ ರೋಷದಿಂದ ಶಾಪ ಕೊಡ್ತಾನೆ. ಎಲೈ ದುಷ್ಟ, ನನ್ನ ರೂಪವನ್ನು ಧರಿಸಿ ಮಾಡಬಾರದ ಕೆಲಸವನ್ನು ನೀನು ಮಾಡಿದ್ದಿ, ನಿನ್ನ ವೃಷಣಗಳು ಬಿದ್ದು ಹೋಗಲಿ, ಹೀಗೆ ಶಾಪ ಕೊಡ್ತಾನೆ. ಆ ಮಹಾತ್ಮ ಶಪಿಸಿದ ಕ್ಷಣದಲ್ಲಿ ಇಂದ್ರನ ವೃಷಣಗಳು ಬಿದ್ದು ಹೋಗುತ್ತವೆ. ಮರುಕ್ಷಣದಲ್ಲಿ ಹೆಂಡತಿಯ ಕಡೆಗೆ ತಿರುಗ್ತಾನೆ, ಅಹಲ್ಯೆಯ ಕಡೆಗೆ ತಿರುಗ್ತಾನೆ. ಮಾಡಬಾರದ ತಪ್ಪು ಮಾಡಿದ್ದಿ ನೀನು, ಆಶ್ರಮ ಧರ್ಮಕ್ಕೆ ವಿರುದ್ಧವಾಗಿ ವರ್ತಿಸಿದ್ದಿ ನೀನು, ಪಾತಿವೃತ್ಯದ ನಿಯಮಗಳನ್ನು ಮೀರಿ ವರ್ತಿಸಿದವಳು ನೀನು. ನೀನು ಸಾವಿರಾರು ವರ್ಷಗಳ ಕಾಲ ಆಹಾರವಿಲ್ಲದೆ ಉಸಿರಾಡ್ತಾ ಬೂದಿಯಲ್ಲಿ ಹೊರಳ್ತಾ ಪಶ್ಚಾತ್ತಾಪದಿಂದ ನರಳ್ತಾ ಇಲ್ಲಿ ಬಿದ್ದಿರಬೇಕು ನೀನು. ಎಂತಹ ಶಾಪ!
ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೂದಿಯಲ್ಲಿ ಹೊರಳ್ತಾ ಬದುಕಿರಬೇಕು ನೀನು, ಸಾಯಬಾರದು ನೀನು, ಹಸಿವೆ ಬಾಧಿಸಬೇಕು ನಿನಗೆ. ಆದರೆ ಯಾರ ಕಣ್ಣಿಗೂ ನೀನು ಗೋಚರಿಸಬಾರದು, ಯಾರೂ ನಿನಗೆ ಸಹಾಯ ಮಾಡಬಾರದು, ಇದೇ ಆಶ್ರಮದಲ್ಲಿರು ಅಂತ ಶಾಪ ಕೊಟ್ಟ. ಮರುಕ್ಷಣದಲ್ಲಿ ಏನನ್ನಿಸಿತೋ ಗೊತ್ತಿಲ್ಲ, ಶಾಪಕ್ಕೊಂದು ವಿಮೋಚನೆಯ ಮಾರ್ಗ ಬೇಕಲ್ಲ. ದಶರಥ ಪುತ್ರನಾದಂಥ ಶ್ರೀರಾಮ ಈ ಘೋರವಾದಂಥ ಅರಣ್ಯಕ್ಕೆ ಬಂದಾಗ ನೀನು ಪರಿಶುದ್ಧಳಾಗತಿ. ಹೇ ಕೆಟ್ಟ ನಡತೆಯವಳೆ, ಲೋಭಮೋಹಿತಳಾಗಿ ನೀನು ಈ ರೀತಿಯಲ್ಲಿ ವ್ಯವಹರಿಸಿದ್ದಿ. ಆದರೆ ಅರಣ್ಯಕ್ಕೆ ರಾಮ ಬಂದಾಗ ಅವನ ಅತಿಥಿ ಸತ್ಕಾರ ಮಾಡಿದೆ ಅಂತಾದರೆ ನೀನು ಪರಿಶುದ್ಧಳಾಗ್ತಿ, ನಿಜ ದೇಹವನ್ನು ಮತ್ತೆ ಧರಿಸ್ತಿ, ಆಗ ನೀನು ನನ್ನ ಬಳಿಗೆ ಬರಬಹುದು ಅಂತ ಹೇಳಿ ಶಾಪವನ್ನು ಕೊಟ್ಟು ಗೌತಮ ಮಹರ್ಷಿ ಸಿದ್ಧಚಾರಣ ಸೇವಿತವಾದಂಥ ಹಿಮವತ್ ಪರ್ವತದ ಕಡೆಗೆ ಸಾಗಿಬಿಡ್ತಾನೆ. ಅಲ್ಲಿ ಹೋಗಿ ಆ ಶಿಖರದಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾನೆ. ಈ ಕಡೆಯಲ್ಲಿ ವೃಷಣಹೀನನಾದಂಥ ಇಂದ್ರನಿಗೆ ದುಃಖವಾಗುತ್ತದೆ. ಋಷಿ ಪತ್ನಿಯನ್ನು ಸೇರಿದ್ದರಿಂದ ಇಂತಹ ಶಾಪ ನನಗೆ ಬಂತು. ಕಣ್ಣೀರು ಸುರಿಸ್ತಾನೆ. ದೇವತೆಗಳ ಎದುರಿನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾನೆ ಇಂದ್ರ, ದೈನ್ಯವನ್ನು ವ್ಯಕ್ತಪಡಿಸ್ತಾನೆ. ಗೌತಮ ಮುನಿಯ ತಪಸ್ಸಿಗೆ ವಿಘ್ನವನ್ನು ಉಂಟು ಮಾಡುವುದಕ್ಕೆ ನಾನು ಈ ರೀತಿ ಮಾಡಿದೆ, ಅಹಲ್ಯೆಯ ಮೇಲಿನ ಮೋಹದಿಂದ ಅಲ್ಲ ಅಂತ ಹೇಳ್ತಾನೆ. ಇದು ದೇವಕಾರ್ಯ, ನಿಮ್ಮ ಒಳಿತಿಗೋಸ್ಕರ ಮಾಡಿದ್ದೇನೆ. ಗೌತಮನ ತಪಸ್ಸನ್ನು ನಾಶ ಮಾಡುವುದು ನನ್ನ ಉದ್ದೇಶವಾಗಿತ್ತೆ ಹೊರತು ಅಹಲ್ಯೆಯನ್ನು ಸೇರುವುದು ಉದ್ದೇಶ ಆಗಿರಲಿಲ್ಲ. ದೇವಕಾರ್ಯವನ್ನು ಮಾಡಲಿಕ್ಕೆ ಹೋಗಿ ನಾನು ವೃಷಣಹೀನನಾದೆ. ಅಹಲ್ಯೆ ಪರಿತ್ಯಕ್ತಳಾಗಿ ಬಿಟ್ಲು. ಭಯಂಕರವಾದ ಶಾಪವನ್ನು ಕೊಡಿಸಿ ಗೌತಮ ತಪಸ್ಸಿನ ಬಹುಭಾಗವನ್ನು ಕಳೆದುಕೊಳ್ಳುವಂತೆ ನಾನು ಮಾಡಿದೆ. ಈಗ ದೇವತೆಗಳೆಲ್ಲ ನೀವೆಲ್ಲ ಸೇರಿ ನಿಮ್ಮ ಕಾರ್ಯವನ್ನು ಸಾಧಿಸಿಕೊಟ್ಟಂತ ನನಗೆ ಪುನಃ ವೃಷಣ ದೊರೆಯುವಂತೆ ಮಾಡಬೇಕು ಅಂತ ಹೇಳಿ ದೇವತೆಗಳನ್ನು ದೈನ್ಯದಿಂದ ಇಂದ್ರ ಪ್ರಾರ್ಥನೆ ಮಾಡ್ತಾನೆ. ಆಗ ಅಗ್ನಿಯೇ ಮೊದಲಾದಂತಹ ದೇವತೆಗಳು ಮರುದ್ಗಣಗಳ ಜೊತೆಯಲ್ಲಿ ಪಿತೃದೇವತೆಗಳನ್ನು ಹೋಗಿ ಸೇರ್ತಾರೆ. ಅಗ್ನಿ ಪಿತೃದೇವತೆಗಳನ್ನು ಪ್ರಾರ್ಥನೆ ಮಾಡ್ತಾನೆ. ಪಿತೃದೇವತೆಗಳೇ, ಇಂದ್ರನು ವಿಚಾರವಿಲ್ಲದೆ ಗೌತಮ ಮುನಿಯ ಪತ್ನಿಯನ್ನು ಕಾಮಿಸಿ ಅವಳನ್ನು ಸೇರಿದ್ದಾನೆ. ಆ ಮುನಿಯ ಶಾಪದಿಂದ ಇವತ್ತು ವೃಷಣಹೀನನಾಗಿದ್ದಾನೆ. ಈಗ ದೇವತೆಗಳ ಮೇಲೆ ಕೋಪವನ್ನು ಕಾರ್ತಾ ಇದ್ದಾನೆ, ಕ್ರೋಧವನ್ನು ತೋರಿಸ್ತಾ ಇದ್ದಾನೆ. ಈಗ ನೀವು ನಮಗೆ ಸಹಾಯ ಮಾಡಬೇಕು. ನಿಮಗೆ ಅರ್ಪಿಸುವಂತಹ ಮೇಷ ಅದು ವೃಷಣಯುಕ್ತವಾಗಿದೆ. ಆ ಮೇಷದ ವೃಷಣವನ್ನು ಇಂದ್ರನಿಗೆ ಜೋಡಿಸಬೇಕು ನೀವು. ವೃಷಣಹೀನವಾದಂಥ ಮೇಷದಿಂದಲೇ ನೀವು ಬೇಕಾದಷ್ಟು ತೃಪ್ತಿಯನ್ನು ಅನುಭವಿಸಬೇಕು ಅಂತ ಹೇಳಿ ಆ ಮರುದ್ಗಣಗಳ ಜೊತೆಯಲ್ಲಿ ಪಿತೃದೇವತೆಗಳನ್ನು ಅಗ್ನಿ ಪ್ರಾರ್ಥನೆ ಮಾಡ್ತಾನೆ.
ಅಗ್ನಿಯ ಮಾತಿನಂತೆ ಪಿತೃದೇವತೆಗಳು ಮೇಷದ ವೃಷಣವನ್ನು ಕಿತ್ತು ಇಂದ್ರನಿಗೆ ಜೋಡಿಸ್ತಾರೆ. ಪಿತೃದೇವತೆಗಳು ಆವತ್ತಿನಿಂದ ವೃಷಣಹೀನವಾದಂಥ ಮೇಷಗಳಿಂದ ತೃಪ್ತರಾಗಿ ಧಾತೃಗಳಿಗೆ ಫಲವನ್ನು ನೀಡ್ತಾ ಇರ್ತಾರೆ. ಹೀಗೆ ಗೌತಮ ಮುನಿಯ ತಪಃಪ್ರಭಾವದಿಂದ ಶಾಪಕ್ಕೆ ಒಳಗಾಗಿರತಕ್ಕಂಥ ಇಂದ್ರ ಈಗ ಮೇಷವೃಷಣನಾಗಿ ಬಿಡ್ತಾನೆ. ಈಗ ಮಗು ರಾಮಚಂದ್ರ, ಹೀಗೆ ಹಿಂದೆ ಕಥೆ ನಡೆದಂಥ ಭೂಮಿ ಇದು, ಇದು ಈಗಲೂ ಆಶ್ರಮದಲ್ಲಿ ಅಹಲ್ಯೆ ಇದ್ದಾಳೆ, ಬಾ ಒಳಕ್ಕೆ ಹೋಗೋಣ ಅಂತ ಹೇಳಿ ವಿಶ್ವಾಮಿತ್ರರು ರಾಮನನ್ನು ಆಶ್ರಮದ ಒಳಗೆ ಕರ್ಕೊಂಡು ಹೋಗ್ತಾರೆ. ಆ ಅದೃಶ್ಯ ದೇವತೆ ಮಹಾತ್ಮಳಾದಂಥ ಅಹಲ್ಯೆ ಇಲ್ಲಿಯೇ ಇದ್ದಾಳೆ, ಅವಳನ್ನು ಉದ್ಧಾರ ಮಾಡು, ಗೌತಮುನಿಯ ಶಾಪದಿಂದ ಅವಳನ್ನು ಬಿಡುಗಡೆಗೊಳಿಸು. ಹೀಗೆ ವಿಶ್ವಾಮಿತ್ರರು ಹೇಳ್ತಾ ಇದ್ದರೆ ರಾಮನ ಎದುರಿನಲ್ಲಿ ಆಕೆ ಕಾಣಿಸಿಕೊಳ್ತಾಳೆ. ಇದುವರೆಗೆ ದೇವಾಸುರರಿಗೆ ಅಗೋಚರಳಾಗಿದ್ದವಳು ಈಗ ದಿವ್ಯ ಪ್ರಭೆ ಅವಳು ಕಾಣಿಸುವಂತೆ ಮಾಡ್ತದೆ. ಅಹಲ್ಯೆಯ ಸುತ್ತ ಒಂದು ದಿವ್ಯವಾದಂಥ ಕಾಂತಿ ಪ್ರಭೆ ಆವರಿಸಿಕೊಂಡು ಬಿಡುತ್ತದೆ. ಅವಳು ಎದುರಿನಲ್ಲಿ ಕಾಣಿಸ್ತಾ ಇದ್ದ ಹಾಗೆ ಮೋಡದ ನಡುವಿನಿಂದ ಹೊರಬಂದ ಚಂದ್ರನಂತೆ ಕಾಣಿಸ್ತಾಳೆ. ಆ ಕ್ಷಣದಲ್ಲಿ ಆಕೆ ಹೊರಬರ್ತಾ ಇದ್ದಾಳೆ. ರಾಮ ಅವಳನ್ನು ನೋಡ್ತಾ ಇದ್ದ ಹಾಗೆ ಅವಳ ಬಗ್ಗೆ ಗೌರವದ ಭಾವನೆ ಮೂಡ್ತದೆ ರಾಮನಿಗೆ. ರಾಮ ಲಕ್ಷ್ಮಣರು ಹೋಗಿ ಆ ಅಹಲ್ಯೆಗೆ ನಮಸ್ಕಾರ ಮಾಡ್ತಾರೆ, ಪಾದಬುಟ್ಟಿ ವಂದನೆಯನ್ನು ಮಾಡ್ತಾರೆ. ಆಗ ಆ ಅಹಲ್ಯೆಗೆ ಗೌತಮರ ವಚನ ನೆನಪಾಗ್ತದೆ. ಓಹ್, ಸುದೀರ್ಘ ಕಾಲ ಶಾಪದಿಂದ ನಾನು ಬಳಲಿದೆ, ಪಶ್ಚಾತ್ತಾಪದ ಬೆಂಕಿಯಲ್ಲಿ ನಾನು ಬೆಂದೆ, ಈಗ ಶಾಪ ವಿಮೋಚನೆಯ ಕಾಲ ಬಂದಿದೆ, ಈತನೇ ಇರಬೇಕು ಅಯೋಧ್ಯೆಯ ರಾಮಚಂದ್ರ ಅಂತ ತಿಳಿದು ಆ ರಾಮನಿಗೆ ಆಶ್ರಮದ ಆ ಕಡೆಯಲ್ಲಿ ಈ ಕಡೆಯಲ್ಲಿ ನೋಡಿ ಅಲ್ಲಿರತಕ್ಕಂಥ ಜಲವನ್ನು ಹುಡುಕಿ ತಂದು ಅರ್ಘ್ಯ ಪಾದ್ಯಗಳನ್ನು ಕೊಟ್ಟು ಉಪಚಾರ ಮಾಡ್ತಾಳೆ, ಅತಿಥಿ ಸತ್ಕಾರವನ್ನು ಮಾಡ್ತಾಳೆ. ಆ ಕ್ಷಣದಲ್ಲಿ ರಾಮ ಅವಳನ್ನು ಅನುಗ್ರಹಿಸ್ತಾನೆ. ಇದನ್ನು ಗಮನಿಸಿದಂತಹ ದೇವತೆಗಳು ಆಕಾಶದಲ್ಲಿ ಪುಷ್ಪವೃಷ್ಟಿಯನ್ನು ಮಾಡ್ತಾರೆ. ದೇವದುಂದುಬಿಗಳು ಮೊಳಗುತ್ತವೆ, ಗಂಧರ್ವರ ಹಾಡು, ಅಪ್ಸರೆಯರ ನೃತ್ಯ, ಇವುಗಳಿಂದ ದೊಡ್ಡ ಉತ್ಸವವೇ ಗಗನದಲ್ಲಿ ನಡೆದು ಹೋಗುತ್ತದೆ. ಇದನ್ನು ಅರಿತು ಗೌತಮ ಮುನಿಗಳು ಕೂಡ ಅಲ್ಲಿಗೆ ಬರ್ತಾಳೆ. ತಪೋಬಲದಿಂದ ಪರಿಶುದ್ಧಳಾದಂಥ ಅಹಲ್ಯೆಯನ್ನು ಸ್ವೀಕರಿಸಲಿಕ್ಕೆ ದೇವತೆಗಳು ಹೇಳ್ತಾರೆ. ಗೌತಮರು ಅಹಲ್ಯೆಯನ್ನು ಸ್ವೀಕಾರ ಮಾಡ್ತಾರೆ. ದೇವತೆಗಳು ಸಾಧು ಸಾಧು ಅಂತ ಅಹಲ್ಯೆಯನ್ನು ಕೊಂಡಾಡ್ತಾರೆ.
ಪರಿಶುದ್ಧಳಾದಂಥ ಅಹಲ್ಯೆಯನ್ನು ಸ್ವೀಕಾರ ಮಾಡಿದಂಥ ಗೌತಮರ ಮನಸ್ಸಿಗೆ ಈಗ ನೆಮ್ಮದಿಯಾಗ್ತದೆ. ಅವರು ರಾಮನನ್ನು ವಿಧಿವತ್ತವಾಗಿ ಪೂಜೆ ಮಾಡಿ ಪುನಃ ತಪಸ್ಸಿನಲ್ಲಿ ನಿರತರಾಗ್ತಾರೆ. ಆ ದಿವಸ ಶ್ರೀರಾಮ ಗೌತಮರ ಸತ್ಕಾರವನ್ನು ಅಲ್ಲಿ ಸ್ವೀಕಾರ ಮಾಡ್ತಾನೆ. ಮತ್ತೆ ಅದು ಜನಕ ಮಹಾರಾಜನ ಯಜ್ಞವನ್ನು ನೋಡುವುದಕ್ಕೋಸ್ಕರ ಮಿಥಿಲೆಯ ಕಡೆಗೆ ರಾಮಲಕ್ಷ್ಮಣರು ವಿಶ್ವಾಮಿತ್ರರ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾರೆ.